ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ನನ್ನ ವ್ಲಾಗಲ್ಲಿ ಹೇರ್ ಕೇರ್ ರುಟೀನ್ ಇರುತ್ತೆ. ಹೇರ್ ಕೇರ್ ರುಟೀನಲ್ಲಿ ಯಾವ ಮೆಹಂದಿಯನ್ನು ಹಚ್ಕೊತೀನಿ ಅನ್ನೋದನ್ನು ಎಲ್ಲರ ಒಂದು ಡೌಟ್ ಐತಿ. ಸೊ ಯಾವ ಮೆಹಂದಿ ಹಚ್ಕೋತೀರಾ ಅಂತ ಸಾಕಷ್ಟು ಜನ ಕೇಳ್ತಾರೆ. ಕಮೆಂಟ್ಗಳನ್ನು ನಾನು ನೋಡಿದ್ದೀನಿ, ಸಾಕಷ್ಟು ವಿಡಿಯೋಗಳನ್ನು ಹೇಳಿದ್ದೀನಿ. ಆದರೂ ಕೂಡ ಮತ್ತೆ ಈ ವಿಡಿಯೋನ ಮಾಡಕತ್ತೀನಿ. ನಾನು ಯಾವಾಗೆಲ್ಲ ಹೇರ್ ಕೇರ್ನ ಮಾಡ್ತಿರ್ತೀನಿ ಆವಾಗೆಲ್ಲ ನಿಮ್ಮ ಜೊತೆನೇ ಶೇರ್ ಮಾಡ್ಕೋಬೇಕು ಅಂತ ಇಷ್ಟ ಆಗುತ್ತೆ. ಸೊ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ವ್ಲಾಗಲ್ಲಿ, ಇವತ್ತಿನ ನನ್ನ ಹೇರ್ ಕೇರ್ ರುಟೀನಲ್ಲಿ ನಾನು ಯಾವ ಮೆಹಂದಿ ಹಚ್ಕೊಳತಾ ಇದ್ದೀನಿ ಅಂತಂದರೆ ಹೀನಾ ಹರ್ಬಲ್ ಮೆಹಂದಿನ ಹಚ್ಕೊಳ್ತಾ ಇದ್ದೀನಿ. ಇದು ಪತಂಜಲಿ ಪ್ರಾಡಕ್ಟು. ಇದು ಪತಂಜಲಿ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ನ್ಯಾಚುರಲ್ ಆಗಿ ನಮ್ಮ ಹೇರ್ಸನ್ನು ಮೃದುವಾಗಿ ಮತ್ತು ಕಲರಿಶ್ ಆಗಿ ಸ್ಟ್ರೈಟ್ನಿಂಗ್ ಆಗಿ ಮಾಡೋದ್ರಲ್ಲಿ ಭಾಳನೇ ಹೆಲ್ಪ್ ಆಗ್ತದೆ. ಇದ್ರ ಹೆಲ್ಪ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇದರ ಹೆಲ್ಪ್ ಜೊತೆ ಜೊತೆಗೇ ನಾನು ಮನೆಯಲ್ಲಿ ಇರತಕ್ಕಂಥ ಕೆಲವೊಂದು ಸಾಮಾನುಗಳನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಒಂದು ವಾಟಿ ಮೊಸರನ್ನು ಹಾಕೋತೀನಿ. ಯಾಕಂತಂದರೆ ಮೊಸರು ಹಾಕೋದ್ರಿಂದ ಡ್ಯಾಂಡ್ರಫ್ ಇದ್ದರೆ, ಏನಾದರೂ ಇನ್ಫೆಕ್ಷನ್ ಇದ್ದರೆ ಮಂಗ್ ಮಾಯ ಆಗುತ್ತೆ ಈ ಒಂದು ಮೊಸರಿಂದ. ಮತ್ತು ಕೂದಲು ಏನಾದರೂ ಉದುರ್ತಿದ್ರೆ ಅದನ್ನು ಕೂಡ ಇದು ಬ್ಯಾಲೆನ್ಸ್ ಮಾಡ್ತೈತಿ. ಹಾಗೆಯೇ ತತ್ತಿ ಒಳಗಿಂದ ಈ ಬಿಳಿ ಭಾಗನ ಅಷ್ಟೇ ಹಾಕೋತೀನಿ, ಯೆಲ್ಲೋ ಕಲರ್ ಭಾಗ ಹಾಕ್ತಿಲ್ಲ. ಯೆಲ್ಲೋ ಕಲರ್ ಭಾಗ ಏನಾದರೂ ಹಾಕಿದರೆ ಸ್ಮೆಲ್ ಬರುತ್ತೆ ಅಷ್ಟೇ, ಹಾಕಿದರೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಅದು ಒಳ್ಳೆಯದೇ. ವಿಟಮಿನ್, ನಮ್ಮ ಕೂದಲಿಗೆ ವಿಟಮಿನ್ ಬೇಕಾಗಿ ನಾನು ತತ್ತಿನ ಹಾಕೋತೀನಿ, ತತ್ತಿಯ ಒಂದು ಬಿಳಿ ಭಾಗನ. ಈಗ ಇದನ್ನು ನೀಟಾಗಿ ಸ್ಮೂತಾಗಿ ಕ್ರೀಮ್ ಥರನೇ ಅದು ಸ್ಟ್ರಕ್ಚರ್ ಬರಬೇಕು. ಆ ರೀತಿ ಅದನ್ನು ನಾನು ನೀಟಾಗಿ ಕಲಿಸ್ಕೊತೀನಿ. ಕಲಸೋವಾಗ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕಲಿಸ್ಬೇಕು. ನೀವು ಕಲಸೋವಾಗ ನಾರ್ಮಲ್ ವಾಟರ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಡಿಕಾಷನ್ ಆದರೂ ಹಾಕ್ಕೋಬೋದು. ಕಾಫಿ ಡಿಕಾಷನ್ ಇಲ್ಲಾಂದರೆ ಚಾಪತ್ತಿ ಡಿಕಾಷನ್ ಆದರೂ ಹಾಕ್ಕೋಬೋದು. ನನಗೆ ನೈಟ್ ನಾನು ಕಲಿಸ್ತಾ ಇರೋದ್ರಿಂದ ನನಗೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಸ್ಯಾಟರ್ಡೆ ನೈಟ್ ಇದನ್ನು ನಾನು ಕಲಿಸ್ತಾ ಇರೋದು. ಸ್ಯಾಟರ್ಡೆ ನೈಟನ್ನು ಇದನ್ನು ಕಲಿಸ್ಬಿಟ್ಟು ಸಂಡೇ ಮಾರ್ನಿಂಗ್ ನನಗೆ ಫ್ರೀ ಇರ್ತೀನಿ, ಸೊ ಮನೇಲಿ ಇರ್ತೀನಿ, ಅದ್ರ ಸಲುವಾಗಿ ನಾನು ಆ ಟೈಮಲ್ಲಿ ಹಚ್ಕೋತೀನಿ. ಹಾಗಾಗಿ ನೈಟಲ್ಲಿ ಕಲಸಿ ಇಟ್ಕೊತೀನಿ. ಇದನ್ನು ನೀವು ಬೇಕಾದರೆ ಸಡನ್ನಾಗಿ ಹಚ್ಕೋಬೇಕು ಇಮಿಡಿಯೇಟ್ಲಿ ಅಂತ ಅಂದ್ರೂ ಕೂಡ ನೀವು ಇದನ್ನು ಕಲಸ್ಬಿಟ್ಟು ಒಂದು ಅರ್ಧ ತಾಸಾದರೂ ಇಡಬೇಕು, ಅಂದರೆ 30 ನಿಮಿಷನಾದರೂ ಇಡಬೇಕಾಗ್ತದೆ. ಈ 30 ನಿಮಿಷ ಇಟ್ಟು ತಲೆಗೆ ಹಚ್ಕೋಬೇಕು. ಸೊ ಕಲರ್ ಒಂಚೂರು ಕೊಡುತ್ತೆ. ಆಗಿಂದಾಗ ಕಲರ್ ಹಚ್ಕೊಂಡ್ರೆ ಕಲರ್ ಅಷ್ಟೊಂದು ಆಗೋದಿಲ್ಲ, ಮತ್ತು ಅದರ ಒಂದು ಶಕ್ತಿನ ಅದು ನೀಡೋದಿಲ್ಲ. ಹಾಗಾಗಿ ನಾನು ನೈಟ್ ಪೂರ್ತಿ ಅದನ್ನು ಇಟ್ಕೊತೀನಿ, ನಡೀತದೆ. ನೈಟ್ ಪೂರ್ತಿ ಇಟ್ಕೊಂಡು ಮಾರ್ನಿಂಗ್ 6 ಅಥವಾ 6:30ನ ನಾನು ಅಪ್ಲೈ ಮಾಡ್ತೀನಿ. ಸಂಡೇ ಮಾರ್ನಿಂಗ್ ಹಚ್ಕೊಂಡಾದಮೇಲೆ ಇದನ್ನು ಎಷ್ಟು ತಾಸು ಇಟ್ಕೋಬೇಕು, ಹೇಗೆಲ್ಲ ವಾಶ್ ಮಾಡ್ಕೋಬೇಕು, ಮತ್ತು ಯಾವ ರೀತಿ ಡ್ರೈ ಕೂದಲನ್ನು ಯಾವ ರೀತಿ ಡ್ರೈ ಮಾಡಬೇಕು ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತೀನಿ. ಈಗ ಮಾರ್ನಿಂಗ್ ನಾನು ನಿಮಗೆ ತೋರ್ಸಾಕತ್ತೀನಿ ನೋಡಿ. ಇದು ಸ್ವಲ್ಪ ರೆಡ್ ರೆಡ್ ಕಲರ್ ಅಲ್ಲೆಲ್ಲಲ್ಲೇ ಟಿಪ್ಸ್ ಆಗಿದ್ದಾವೆ, ಅಂದರೆ ಡಾಟ್ ಡಾಟ್ ಕಾಣ್ತಾವ, ರೆಡ್ ಕಲರ್ ಆಗಿದ್ದಾವೆ. ಸೊ ಇದನ್ನು ನಾವು ಮತ್ತೆ ಒಂದು ಸತಿ ರಿಪೀಟಾಗಿ ಅದನ್ನು ನೀಟಾಗಿ ಕಲಿಸ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ಫಸ್ಟ್ ಬಂದುಬಿಟ್ಟು ನಿಮ್ಮ ಕೂದಲು ಕ್ಲೀನಾಗಿ ಇರಬೇಕು. ಅಂದರೆ ನೀವು ಸಂಡೇ ಹಚ್ಕೋತಿದ್ದೀರಾ ಅಂತ ಅಂದರೆ ಸ್ಯಾಟರ್ಡೇ ನೀವು ಹೇರ್ ವಾಶ್ ಮಾಡಿರಲೇಬೇಕು. ಅಂದರೆ ನಿಮ್ಮ ಕೂದಲು ಕ್ಲೀನಾಗಿ ಇಟ್ಕೋಬೇಕು ಅಷ್ಟೇ. ಆಯ್ಲಿ ಆಯ್ಲಿ ಇದ್ದರೆ ಕೂದಲಿಗೆ ನೀವು ಮೆಹಂದಿ ಹಾಕಿದ್ದು ಸರಿಯಾಗಿ ಅಪ್ಲೈ ಆಗೋದಿಲ್ಲ, ಅದಕ್ಕೋಸ್ಕರ. ಸೊ ಇದನ್ನು ಈ ರೀತಿ ಮತ್ತು ಇದನ್ನು ಯಾಕೆ ಹಚ್ಕೋತೀನಿ ಅನ್ನೋದು ಒಂದು ನನ್ನ ಪಾಯಿಂಟು. ಕೂದಲಿಗೆ ಯಾಕೆ ಹಚ್ಕೋಬೇಕು ಮೆಹಂದಿ ಅಂತ ಅಂದರೆ, ಕೂದಲು ತನ್ನ ಒಂದು ಬ್ಯೂಟಿನ ಕಳ್ಕೊಂಡಿರ್ತೈತಿ, ಆ ಬ್ಯೂಟಿನ ಇದು ಕಾಪಾಡುತ್ತೆ, ಕೂದಲ ಹೊಳಪನ್ನು ಕಾಪಾಡುತ್ತೆ, ಕೂದಲ ಒಂದು ಹೆಲ್ದಿನ ಕಾಪಾಡುತ್ತೆ, ಕೂದಲ ಒಂದು ಉದ್ದವಾದ ಬೆಳೆದ್ರಲ್ಲಿ ಹೆಲ್ಪ್ ಆಗಬೇಕು, ಅದನ್ನು ಒಂದು ಪ್ರೋಟೀನ್ ಕೊಡೋದ್ರಲ್ಲಿ ಇದು ಹೆಲ್ಪ್ ಮಾಡ್ತದೆ. ಹಾಗಾಗಿ ಯಾಕೆ ಹಚ್ಕೋಬೇಕು ಅಂತಂದರೆ ಇದಕ್ಕೆ ನಾನು ಯಾವಾಗ್ಲೂ ಮಂತಲ್ಲಿ ಹಚ್ಕೋತಾ ಇರ್ತೀನಿ. ಸೊ ಎಷ್ಟು ದಿನಕ್ಕೆ ಹಚ್ಕೊತೀನಿ,
ಭಾಳ ಏನಾದರೂ ಬ್ಯುಸಿ ಇದ್ದರೆ ಆವಾಗ ಒಂದು ಸ್ವಲ್ಪ ದಿನ ಸ್ಕಿಪ್ ಆಗ್ಬೋದು, ಬಟ್ ಅದರ್ವೈಸ್ ನಾನು ಮೆಹಂದಿನ ಹಚ್ಕೊಳತ್ತೀನಿ.
ನಾನು ಕೆಲವೊಂದು ಕೆಲಸಗಳಲ್ಲಿ ಬ್ಯುಸಿ ಆದರೆ ಅಷ್ಟೇ ನಾನು ಸ್ಕಿಪ್ ಮಾಡೋದು. ಬಟ್ ಮಂತಲ್ಲೇ ಒಂದು ಸತಿ ಎರಡು ಸತಿ ನಾವು ಮೆಹಂದಿನ ಕೂದಲಿಗೆ ಹಚ್ಕೊಂಡ್ರೆ ತಪ್ಪೇನಿಲ್ಲ. ಕೂದಲು ನ್ಯಾಚುರಲಾಗಿ ಗ್ರೋತ್ ಆಗುತ್ತೆ, ಶೈನಿ ಆಗುತ್ತೆ, ಮತ್ತು ಹೇರ್ ಫಾಲ್ ಆಗೋದ್ರಿಲ್ಲ. ಇದು ಈ ರೀತಿ ಒಂದು ನಾವು ಹೇರ್ ಕೇರ್ ರುಟೀನ್ನ ನಮ್ಮ ಒಂದು ಡೈಲಿ ಲೈಫಲ್ಲಿ ಇಟ್ಕೊಂಡ್ರೆ ನಮ್ಮ ಕೂದಲು ನನ್ನ ಥರನೇ ನಿಮ್ಮ ಕೂದಲೂ ಉದ್ದ ಬರೋದ್ರಲ್ಲಿ ಸಂಶಯನೇ ಇಲ್ಲ. ಹಾಗಾಗಿ ನಾನಿವತ್ತು ನನ್ನ ಕೂದಲ ಒಂದು ಸೀಕ್ರೆಟ್ನ ಹೇಳ್ತಾ ಇದ್ದೀನಿ. ಇವತ್ತು ಈ ರೀತಿ ಪಾರ್ಟ್ ಭಾಗಗಳನ್ನಾಗಿ ಮಾಡಿಕೊಂಡು ಹಚ್ಕೋತಾ ಇದ್ದೀನಿ. ಇದನ್ನು ನಾನು ಒಂದು 2.5-3 ತಾಸು ಇದನ್ನು ಆರಾಮ್ಸೆ ಬಿಡ್ತೀನಿ, 2 ತಾಸು ಬಿಡ್ಬೋದು. ಅದು ನನಗೆ ಟೈಮ್ ಇತ್ತು, ಸೊ ಹಚ್ಕೊಂಡು ಅದು ಇನ್ನಿತರ ಕೆಲಸಗಳನ್ನು ಮಾಡ್ಕೊತೀನಿ. ಅದಕ್ಕೋಸ್ಕರ ಆರಾಮ್ಸೆ ನಾನು ಈ ರೀತಿನ ಹಚ್ಕೊತೀನಿ.
ಮೆಹಂದಿನ ಹಚ್ಕೋವಾಗ ನಾವು ಬ್ರಷಿಂದ ಹಚ್ಕೊಳ್ಳೇಬಾರ್ದು. ಯಾಕಂತಂದರೆ ಕೆಲವೊಬ್ಬರಿಗೆ ಮೆಹಂದಿ ಕೈಯಲ್ಲೇನೋ ಹತ್ಬಿಡುತ್ತೆ ಅಂಥೇಳಿ ಅವರು ಬ್ರಷಿಂದ ಅಪ್ಲೈ ಮಾಡ್ಕೋತಿರ್ತಾರೆ. ಬಟ್ ಮೆಹಂದಿಲೇ ನಾವು ಏನಾದರೂ ಕೂದಲಿಗೆ ಅಪ್ಲೈ ಮಾಡಿದರೆ ಅದು ಸರಿಯಾಗಿ ಅಬ್ಸರ್ಬ್ ಆಗಲ್ಲ, ಮತ್ತು ನೀಟಾಗಿ ಅದನ್ನು ಒಳಗಡೆ ಹತ್ತೋದಿಲ್ಲ. ಈ ರೀತಿ ಕೈಲಿಂದ ಹಚ್ಕೊಂಡ್ರೆ ನೀಟಾಗಿ ಹೇರ್ ಕೂದಲಿನ ಒಂದು ರೂಟ್ಸ್ಗೆ ಕೂದಲು ಪೂರ ಕೂದಲು ತುಂಬ ಮೆಹಂದಿನ ಹಚ್ಕೊಳ್ಳೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಈ ರೀತಿ ಒಂದು ಕೈಲಿ ಹಚ್ಕೊಂಡಾಗ ನಿಮಗೇನಾದರೂ ಮೆಹಂದಿ ಇಷ್ಟ ಇಲ್ಲ, ಸ್ಮೆಲ್ ಇಷ್ಟ ಇಲ್ಲ, ಅದು ಕಲರಿಶ್ ಆಗುತ್ತೆ ಕೈಗೆ ಅನ್ನೋದಾದರೆ ನಿಮ್ಮ ಕೈಗೆ ಒಂದು ಸ್ವಲ್ಪ ಏನಾದರೂ ಲೋಷನ್ ಹಚ್ಕೊಳ್ರಿ. ಅಂದರೆ ಕೋಲ್ಡ್ ಕ್ರೀಮ್ ಯಾವುದಾದ್ರೂ, ಮತ್ತು ಸ್ವಲ್ಪ ಆಯಿಲ್ ಬೇಕಾದರೂ ಹಚ್ಕೋಬೋದು. ಹಚ್ಕೊಂಡು ನೀವು ಕೂದಲಿಗೆ ಈ ರೀತಿ ಹಚ್ಕೊಂಡ್ರೆ ನಡೀತದೆ. ನಿಮ್ಮ ಕೂದಲು ಅಂದರೆ ಕೈ ಅಷ್ಟೊಂದು ಕೆಂಪಗಾಗಲ್ಲ, ಕೂದಲಿಗೆ ಆರಾಮ್ಸೆ ಅಪ್ಲೈ ಮಾಡ್ಬೋದು. ಮತ್ತು ಇನ್ನೊಂದು ಟಿಪ್ಸ್ ಅಂದರೆ ಹ್ಯಾಂಡ್ ಗ್ಲೌಸ್ ಹಾಕೋಬೋದು. ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡ್ರು ಕೂಡ ಆರಾಮ್ಸೆ ಮಾಡ್ಬೋದು, ಗ್ರಿಪ್ಪಾಗಿ ಸಿಗುತ್ತೆ ಅದು ಕೂಡ. ಅದ್ರ ಸಲುವಾಗಿ ಹೇಳಿದೆ. ಸೊ ಆರಾಮ್ಸೆ ಹಚ್ಕೋಬೋದು ಅಷ್ಟೇ. ನೋಡ್ತಿರ್ಬೋದು ನಾನು ಯಾವ ರೀತಿ ಹಚ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಅಷ್ಟೊಂದು ಕಂಫರ್ಟೇಬಲ್ ಆಗ್ತಿಲ್ಲ ಹಚ್ಕೊಳ್ಳಿಕ್ಕೆ, ಬಟ್ ಆದ್ರೂ ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಹಚ್ಕೊತಾ ಇದ್ದೀನಿ. ಸೊ ನಿಮಗೆ ಸ್ವಲ್ಪ ಕ್ಯಾಮ್ರಾ ಆನ್ ಅಂದರೆ ಆಫ್ ಮಾಡಿಕೊಂಡು ನಾನು ನೀಟಾಗಿ ಹಿಂದೆ ಎಲ್ಲ ಕಡೆಯೂ ಹಚ್ಕೊಂಡೆ. ಮತ್ತು ಲೆಂತಿಗೆ ಹಚ್ಕೋಬೇಕಲ್ಲ ಈಗ, ಸೊ ಲೆಂತಿಗೂ ಕೂಡ ಈ ರೀತಿ ನೀಟಾಗಿ ಹಚ್ಕೊತೀನಿ. ಯಾರಿಗೆಲ್ಲ ಸೊ ಕೂದಲು ಉದ್ದ ಬೇಕು, ದಪ್ಪ ಬೇಕು ಮತ್ತು ಶೈನಿ ಸಿಲ್ಕಿ ಆಗಬೇಕು ಅಂತ ಅಂದ್ಕೊತಿದ್ರೆ ನಾನು ಮಾಡೋ ಕೆಲವೊಂದು ಟಿಪ್ಸ್ ಮತ್ತು ಟ್ರಿಕ್ಸ್, ನಾನು ಹಚ್ಕೊಳ್ಳೋ ರೆಮಿಡೀಸ್ ಎಲ್ಲನೂ ಫಾಲೋ ಮಾಡಿದರೆ ನಿಮ್ಮ ಕೂದಲು ಕೂಡ ಉದ್ದ ಬರುತ್ತೆ. ನನ್ನ ಇನ್ನಿತರ ವೀಡಿಯೋಸ್ನ ನೀವು ನೋಡ್ಬೋದು. ನನ್ನ ಒಂದು ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ. ಮತ್ತು ಕೆಲವೊಂದು ವೀಡಿಯೋಸ್ನ ನಾನು ಹಾಕೀನಿ, ಕೆಲವೊಂದೆಲ್ಲ ಸಾಕಷ್ಟು ವೀಡಿಯೋನ ಕೂದಲ ರಿಲೇಟೆಡನ್ನ ಭಾಳ ಹಾಕೀನಿ. ನೀವು ಆರಾಮ್ಸೆ ಎಲ್ಲ ವೀಡಿಯೋಸ್ನ ನೋಡ್ಬೋದು, ಯೂಸ್ ಮಾಡ್ಕೋಬೋದು. ನಾನು ಮನೆಯಲ್ಲಿಯೇ ಇರತಕ್ಕಂಥ ಆಯಿಲನ್ನು ರೆಡಿ ಮಾಡಿ ಹಚ್ಕೊತೀನಿ. ಜಸ್ಟ್ ಕೊಬ್ಬರಿ ಎಣ್ಣೆ ಒಂದಿದ್ರೆ ಸಾಕು, ಅದರಿಂದ ವೆರೈಟೀಸ್ ಆಯಿಲ್ ಪ್ರಿಪೇರ್ ಮಾಡಿ ನಾವು ಹಚ್ಕೋಬೋದು. ಅಲೋವೆರಾ ಆಯಿಲ್ ಹಚ್ಕೋಬೋದು, ಮತ್ತು ಆನಿಯನ್ ಆಯಿಲು, ಮತ್ತು ಕರಿ ಲೀವ್ಸ್ ಆಯಿಲು ಅದನ್ನು ಹಚ್ಕೋಬೋದು, ಹೈಬಿಸ್ಕಸ್ ಆಯಿಲು ಹಚ್ಕೋಬೋದು. ಎಲ್ಲನೂ ಕೂಡ ಹೆಂಗೆ ಮಾಡ್ತೀನಿ ಅನ್ನೋದನ್ನು ಆ ವಿಡಿಯೋದಲ್ಲಿ ಎಲ್ಲನೂ ನಾನು ಕೆಲವೊಂದು ವೀಡಿಯೋಸ್ ಮಾಡಿ ಹಾಕಿದ್ದೀನಿ, ನೀವು ನೋಡಿ ಚೆಕ್ ಮಾಡಿ. ಕೆಲವೊಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡಿ ನೋಡ್ಕೋಬೋದು. ಆಯಿಲನ್ನು ಯಾವ ರೀತಿ ಪ್ರಿಪೇರ್ ಮಾಡಿ ಹೇರ್ಸಿಗೆ ಯಾವ ರೀತಿ ಆಯಿಲ್ ಅಪ್ಲೈ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಈಗ ನೋಡ್ತಿರ್ಬೋದು ನಾನು ಎಷ್ಟು ನೀಟಾಗಿ ಎಲ್ಲ ಕಡೆಯೂ ಹಚ್ಕೊಂಡೀನಿ. ಭಾಳ ಉದ್ದ ಕೂದಲು, ಪಾವು ಕಿಲೋ, ನನಗೆ ಒಂದು ಪಾವು ಕಿಲೋನಾದರೂ ಮೆಹಂದಿ ಬೇಕಾಗ್ತದೆ, ಅಷ್ಟು ಮೆಹಂದಿ ಬೇಕು ನನಗೆ ಉದ್ದ ಕೂದಲಿರೋದ್ರಿಂದ. ಅವು ಯಾರಾದರೂ ಒಬ್ರು ಹಚ್ಚೋರಿದ್ದರೆ ಮುಗೀತು, ಆರಾಮ್ಸೆ ಇನ್ನೂ ಜಾಸ್ತಿ ನೀಟಾಗಿ ಒಂದು ಎಳೆ ಎಳೆ ಬಿಡದೇನೆ ಹಚ್ಕೋಬೋದು. ಸರಿ, ಈಗ ನಾನು ಹೇರ್ ವಾಶ್ ಮಾಡಿ ಬಂದೆ 2.5-3 ತಾಸು ಬಿಟ್ಟು. ಹಾಗೆ ನನ್ನ ಉದ್ದ ಕೂದಲು ಇಷ್ಟು ಇದೆಯಲ್ಲ, ಹೆಂಗೆ ಒಣಗಿಸ್ಕೋತೀರ ಅನ್ನೋದು ನಿಮ್ಮ ಪ್ರಶ್ನೆ. ಹೇಗೆ ಕೂದಲನ್ನು ಒಣಗಿಸ್ಕೋತೀನಿ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ, ಈ ರೀತಿ ನಾನು ಕೂದಲನ್ನು ಫಸ್ಟ್ ಬಟ್ಟೆಲೇ ಸುತ್ತಿ ಒಂದು ಹಾಫ್ ಆ್ಯನ್ ಅವರ್ ಇಟ್ಕೋತೀನಿ, 15ರಿಂದ 20 ನಿಮಿಷ ಇಲ್ಲ ಅರ್ಧ ತಾಸು. ಸೊ ಇಟ್ಕೊಂಡಾದಮೇಲೆ ಅದು ಪೂರಾ ಅದರಲ್ಲಿರೋ ನೀರಿನ ಅಂಶ ಎಲ್ಲ ನನ್ನ ಟವಲಲ್ಲಿ ಬಂದಿರ್ತೈತಿ. ಆ ಟವಲ್ನ ಈ ರೀತಿ ನಾನು ಸ್ವಲ್ಪ ಸ್ಲೋಲಿ ಸ್ಲೋಲಿ ಝಾಡಿಸ್ಕೊತೀನಿ, ಕ್ಲೀನಾಗಿ ಒರೆಸ್ಕೊತೀನಿ. ಅದರ್ವೈಸ್ ನಾನು ಯಾವುದೇ ರೀತಿ ಹೇರ್ ಡ್ರೈಯರ್ನ ಯೂಸ್ ಮಾಡೋಲ್ಲ, ಆದಷ್ಟು ನ್ಯಾಚುರಲಾಗಿ ಒಣಗಿಸ್ಲಿಕ್ಕೆ ನಾನು ಟ್ರೈ ಮಾಡ್ತಿರ್ತೀನಿ. ಯಾವುದೇ ರೀತಿಯಲ್ಲಿ ನಾನು ಯೂಸ್ ಮಾಡೋದಿಲ್ಲ ಹೇರ್ ಡ್ರೈಯರು. ಮತ್ತು ಒಂದು ರೌಂಡು ಬಿಸಿಲಲ್ಲಿ ಮೇಲೆ ಬಾಲ್ಕನಿಲಿ ಗ್ಯಾಲ್ರಿಯಲ್ಲಿ ಆರಾಮ್ಸೆ ನಾ ತಿರುಗಾಡ್ಕೊತ ಸೊ ನಾನು ಕೂದಲನ್ನು ಒಣಗಿಸ್ಕೋತಾ ಇರ್ತೀನಿ. ಈ ರೀತಿ ಕೂಡ ಮಾಡ್ತೀನಿ. ಹಿಂದೆ ಮುಂದೆ ಅದನ್ನು ಕೂದಲಿಗೂ ಕೂಡ ಸಾಕಷ್ಟು ಎಕ್ಸಸೈಸ್ ಮಾಡೋ ರೀತಿಯಲ್ಲಿ ಮಾಡ್ತಿರ್ತೀನಿ. ನೋಡ್ತಿರ್ಬೋದು, 1 ಆ್ಯಂಡ್ 2 ಈ ರೀತಿ ಮಾಡಿದಾಗ ಕೂದಲನ ಒಂದು ಸ್ಟ್ರಕ್ಚರ್, ಅದು ಒಂದು ಗ್ರೋತ್, ಆಮೇಲೆ ರೂಟ್ಸಿಗೆ ಏನೋ ಒಂದು ರೀತಿ ಎಕ್ಸಸೈಸ್ ಅನ್ನೋ ರೀತಿಯಲ್ಲಿ ಭಾಳನೇ ಹೆಲ್ಪ್ ಆಗುತ್ತೆ. ಈ ರೀತಿ ನಾನು ಕೂದಲ ಒಣಗಿಸ್ಕೋತೀನಿ. ಇಷ್ಟಾದಮೇಲೆ ಒಂದು ಚಿಕ್ಕ ಕ್ಲಕ್ಚರ್ನ ನಾನು ಹಾಕ್ತೀನಿ, ಅಂದರೆ ಒಂದು ಸಣ್ಣ ಕ್ಲಿಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ ಆರಾಮ್ಸೆ ಇಡೀ ದಿನ ಹಾಗೇನೆ ಬಿಡ್ತೀನಿ. ಕೂದಲ ಆ ದಿನ ನಾನು ಕಟ್ಟಲಿಕ್ಕೆ ಹೋಗೋದಿಲ್ಲ, ಆದಷ್ಟು ಫ್ರೀಯಾಗಿ ಬಿಡೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಕೂದಲು ತಳ್ಕೊಂಡಿದ್ದ ದಿನ ಆನಂತರ ನೆಕ್ಸ್ಟ್ ಡೇ ನನ್ನ ಕೂದಲನ್ನ ಏನು ಆ್ಯಸ್ it is ಯಾವುದು ಹೇರ್ ಸ್ಟೈಲ್ ಐತಲ್ಲ ಅದನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ, ಇವು ಈ ರೀತಿ ನನ್ನ ಕೂದಲನ್ನು ಒಂದಿಷ್ಟು ಕೈ ಆಡಿಸ್ತೀನಿ, ನನಗೆ ಭಾಳ ಇಷ್ಟ ಆಗ್ತದೆ. ಯಾಕಂದ್ರೆ ತೊಳೆದಾಗ ಕೂದಲಿನ ಸ್ಮೆಲ್ ಆಗಿರ್ಬೋದು, ಕೂದಲು ಹಿಡಿದ್ರೆ ಸ್ಮೂತು ಮತ್ತು ಶೈನಿ, ಒಂದು ರೀತಿ ಕೈಯಲ್ಲಿ ಮೃದುವಾಗಿ ಇರ್ತದಲ್ಲ, ಸೊ ಅದು ನನ್ಗೆ ಭಾಳ ಹೆಲ್ಪ್ ಆಗ್ತದೆ, ಅಂದರೆ ಭಾಳ ಇಷ್ಟ ಆಗ್ತದೆ. ಅದ್ರ ಸಲುವಾಗಿ ನಾನು ಕೈಯಿಂದ ಮುಟ್ಟಿ ಅದನ್ನು ಮೆಹಸೂಸ್ ಮಾಡ್ಕೋತೀನಿ, ಅನುಭವಿಸ್ತೀನಿ ನನ್ನ ಕೂದಲು ಎಷ್ಟು ಚಂದ ಅಂಥೇಳಿ. ಸೊ ಇನ್ನೂ ಉದ್ದ ಬರಬೇಕು, ಇನ್ನೂ ದಪ್ಪ ಆಗಬೇಕು, ಇನ್ನೂ ಶೈನಿ ಸಿಲ್ಕಿ ಆಗಬೇಕು ಅಂತ ಅದರ ಜೊತೆಗೆ ಮಾತಾಡ್ತಿರ್ತೀನಿ ಕೂದಲ ಜೊತೆಗೇ. I hope ಇವತ್ತಿನ ಒಂದು ಹೇರ್ ಕೇರ್ ರುಟೀನ್ ಇದಾಗಿತ್ತು. ಆ್ಯಂಡ್ ನೀವೆಲ್ಲ ಕೇಳ್ತಿರ್ಬೋದು, ಕೂದಲಿಗೆ ಏನಾದರೂ ಒಂದು ವಿಟಮಿನ್ ಕ್ಯಾಲ್ಸಿಯಂ ಸಿಗಬೇಕು ಅಂತಂದರೆ ಫಿಶ್ ತಿನ್ನಬೇಕು ಅಂತಾರೆ. ಇದು ಪೂರಾ ನಮ್ಮ ಬಾಡಿಗೆ ಒಂದು ರೀತಿ ಟ್ಯಾಬ್ಲೆಟ್ ಇದ್ದಂಗೆ. ಅದಕ್ಕೋಸ್ಕರ ನೀವು ಏನೂ ತಿಂದೇ ಇಲ್ಲ, ನಾನ್ ವೆಜ್ ನೀವು ತಿಂದಿಲ್ಲ ಅಂತಂದ್ರೂ ಫಿಶನ್ನು ವೀಕಲ್ಲಿ 1-2 ಫಿಶ್ ಫ್ರೈ ಆದರೂ ತಿನ್ನಿ. ಕೂದಲಿಗೆ ಪ್ರೋಟೀನ್, ಕ್ಯಾಲ್ಸಿಯಂ ಎಲ್ಲನೂ ಹೊಟ್ಟೆಯಿಂದ ಹೋಗಬೇಕು ಅಲ್ಲ. ಮೇನ್ ನಮ್ಮ ಬ್ಲಡ್ಡಲ್ಲಿ ಒಂದು ಒಳ್ಳೆಯ ಬ್ಲಡ್ ಇದ್ದರೆ ನಮ್ಮ ಒಂದು ಬ್ಯೂಟಿ ಆಗಿರ್ಬೋದು, ಎಲ್ಲ ಕೂದಲಾಗಿರ್ಬೋದು ಆರಾಮ್ಸೆ ಚಂದ ಕಾಪಾಡ್ಕೋಬೋದು. ಅದಕ್ಕೋಸ್ಕರ ಓಕೆ, ಈಗ ಅಡುಗೆ ಮಾಡಿ ಊಟ ಮಾಡೋದಷ್ಟೇ. ಆಫ್ಟರ್ನೂನ್ ಆಗಿದೆ, ಮಧ್ಯಾಹ್ನ ಆಗಿದೆ. Thanks for the watching. ಇವತ್ತಿನ ವೀಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.